ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತೊಂದು ಹೇರ್ ಆಯಿಲ್ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಕರಿಬೇವು ಬೇಕು, ದಾಸವಾಳದ ಎಲೆ, ಆಮೇಲೆ ಈರುಳ್ಳಿನಾದರೂ ತೊಗೋಬೋದು, ಈರುಳ್ಳಿ ಸಿಪ್ಪೆನಾದರೂ ತೊಗೋಬೋದು, ಮೆಂತೆಕಾಳು, ಕೊಲಂಜಿ, ನೆಕ್ಸ್ಟು ಕರಿ ಎಳ್ಳು, ಆಮೇಲೆ ನೆಕ್ಸ್ಟು ಮೇನ್ ಬೇಕಾಗಿರೋದು ನಮಗೆ ಪ್ಯೂರ್ ಕೊಬ್ಬರಿ ಎಣ್ಣೆ. ಫಸ್ಟ್ ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈ ಮೂರು ಕಾಳುಗಳನ್ನ ತೊಗೊಂಡಿದ್ನಲ್ವ, ಮೆಂತೆ, ಕೊಲಂಜಿ ಮತ್ತು ಕರಿ ಎಳ್ಳು, ಅವನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಪೌಡ್ರ್ ಆಗಬೇಕು ಫ್ರೆಂಡ್ಸ್. ನಮಗೆ ಅದರದ್ದು ಪೌಡ್ರ್ ಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಇದನ್ನು ಆರಕ್ಕೆ ಬಿಡೋಣ, ಯಾಕಂದ್ರೆ ಡೈರೆಕ್ಟ್ ನಾವು ಮಿಕ್ಸಿನಲ್ಲಿ ಹಾಕೋದು ಬೇಡ. ಇವಾಗ ಆರಿದೆ, ಇದನ್ನು ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಮತ್ತೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೋಬೇಕು ನಾವು. ಇವಾಗ ಕೊಬ್ಬರಿ ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಆಮೇಲೆ ಸ್ವಲ್ಪ ಇದು ಕೊಬ್ಬರಿ ಎಣ್ಣೆ ಜಾಸ್ತಿ ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಲೈಟಾಗಿ ಬಿಸಿ ಆದಮೇಲೆ ಎಲ್ಲ ಇದು ಕರಿಬೇವು ಎಲ್ಲ ಹಾಕಿ. ಇಲ್ಲ ಅಂತಂದರೆ ಇದು ಎಲ್ಲ ಹಸಿ ಇರುತ್ತಲ್ವ, ಹಸಿದು ಅದು ನೀರು ಇರುತ್ತೆ, ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಸಿಡಿಯುತ್ತೆ ಫ್ರೆಂಡ್ಸ್. ಅದಕ್ಕೆ ನೋಡಿಕೊಂಡು ಲೈಟಾಗಿ ಸ್ವಲ್ಪ ಬಿಸಿ ಆದಮೇಲೆ ಮೂರನ್ನು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಅದ್ರದ್ದು ಫುಲ್ಲು ಹಸಿದೆಲ್ಲ ಹಸಿ ವಾಸನೆ, ಹಸಿದು ಫ್ಲೇವರ್ ಏನೇನಿರುತ್ತಲ್ವ ಅದೆಲ್ಲ ಹೋಗಿ ಫುಲ್ಲು ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು ಫ್ರೆಂಡ್ಸು. ಅದ್ರದ್ದು ಏನೇನು ಅದರಲ್ಲಿ ಅಂಶ ಇರುತ್ತೆ, ಔಷಧಿ ಗುಣಗಳಿರುತ್ತಲ್ವ, ಅದೆಲ್ಲ ಎಣ್ಣೆಯಲ್ಲಿ ಬಿಡಬೇಕು ಫ್ರೆಂಡ್ಸ್. ಅದು ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಕರಿಬೇವು ಮತ್ತು ಈರುಳ್ಳಿ ಸಿಪ್ಪೆ, ದಾಸವಾಳದ ಎಲೆ ಹಾಕಿರೋದ್ರಿಂದ ನಮ್ಮ ಕೂದಲಿಗೆ ಆರೈಕೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಆಮೇಲೆ ನಾವು ಪುಡಿ ಪೌಡ್ರ್ ಮಾಡ್ಕೊಂಡಿದ್ವಲ್ವ ಮೆಂತೆ ಕಾಳ್ದು ಎಲ್ಲನೂ, ಅದನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಫಸ್ಟಿಗೇನೆ ಹಾಕ್ಕೊಂಬಿಟ್ರೆ ಅದು ರೋಸ್ಟಾಗಿ ಸೀದೋಗುತ್ತಲ್ವ, ಅದು ಚೆನ್ನಾಗಿ ಸ್ಮೆಲ್ ಬರೋಲ್ಲ. ಸೀದೋಗ್ಬಿಟ್ರೆ ಅದು ಚೆನ್ನಾಗಿ ಇರಲ್ಲ. ಅದಕ್ಕೇ ನಾನು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಮತ್ತೆ ಫ್ರೈ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ತೀನಿ. ನೆಕ್ಸ್ಟು ಇವಾಗ ಅದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಮೇಲೆ ಗ್ಯಾಸ್ ಸ್ಟೌವಿಂದ ಇಳಿಸಿ ಆರಕ್ಕೆ ಬಿಟ್ಟಾದಮೇಲೆ ಇದನ್ನು ಸೋಸ್ಕೊಳ್ತೀನಿ ಫ್ರೆಂಡ್ಸ್. ನಾನು ಒಂದು ಜರಡಿ ಇಟ್ಕೊಂಡು ಅದಕ್ಕೆ ಬಟ್ಟೆ ಹಾಕಿದ್ದೀನಿ ಅದ್ರ ಮೇಲೇ. ಏನಕ್ಕಂದರೆ ನಾನು ಪೌಡ್ರ್ ಹಾಕಿದ್ನಲ್ವ, ಡೈರೆಕ್ಟಾಗಿ ಅದರಲ್ಲೇ ಬರೀ ನಾವು ಎಲೆಗಳು ಎಲ್ಲ ಹಾಕಿ ಮಾಡಿದರೆ ನಾವು ಸೋಸ್ಕೋಬೋದು ಫ್ರೆಂಡ್ಸ್. ಇವಾಗ ನಾನಿದು ಮೆಂತೆಕಾಳು, ಕೊಲೊಂಜಿ ಮತ್ತು ಕರಿ ಎಳ್ದು ಪೌಡ್ರ್ ಹಾಕ್ಕೊಂಡಿರೋದನ್ನ ಡೈರೆಕ್ಟಾಗಿ ಮಾಡಿದ್ರೆ ಅದು ಎಣ್ಣೆಯಲ್ಲೇ ಕೆಳಗಡೆ ಕೂತ್ಕೊಳ್ಳುತ್ತೆ. ಅದಕ್ಕೆ ಒಂದು ವೈಟ್ ಬಟ್ಟೆ ತೊಗೊಂಡಿದ್ದೀನಿ, ಕಾಟನ್ ಬಟ್ಟೆ, ಅದರಲ್ಲೇ ನಾನು ಸೋಸ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಅದು ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ನೋಡಿ, ಸ್ವಲ್ಪ ಬಿಸಿ ಇತ್ತು, ಮುಟ್ಟಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಅದಕ್ಕೇ ನೋಡಿ ಇವಾಗ ಸೋಸ್ಕೊಂಡು ಈ ಥರ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ನಾವು 15 ಡೇಸು ಇಲ್ಲಾಂದರೆ ವೀಕ್ಲಿ ಒನ್ಸು ಹಚ್ಕೊಂಡ್ರೂ ಚೆನ್ನಾಗಿರುತ್ತೆ. ಇದು ಫಸ್ಟ್ ಇದರಲ್ಲೇ ಯೂಸ್ರಲ್ಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you. Bye.